ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ನಾವು Bread custard pudding ಮಾಡುವುದು ಹೇಗೆಂದು ನೋಡೋಣ. ನಾನಾ ಥರದ ಸ್ವೀಟ್ಗಳನ್ನು ನಾವು ಮಾಡ್ಕೊಂಡು ತಿಂತೀವಿ. ಬ್ರೆಡ್ಡಿಂದ ಕೂಡ ಈ ಥರ ಒಂದು ಸ್ವೀಟ್ ಮಾಡಿದರೆ ಎಲ್ರಿಗೂ ಕೂಡ ಇದೇನಾಗುತ್ತೆ, ಇಷ್ಟ ಆಗುತ್ತೆ, ಅಷ್ಟು ರುಚಿಯಾಗಿ ಇರುತ್ತೆ ಈ ಒಂದು ಸ್ವೀಟು. ನೀವು ಕೂಡ ಈ ಒಂದು ಬ್ರೆಡ್ಡಿಂದ ಈ ಸ್ವೀಟನ್ನು ಮಾಡ್ಕೊಳ್ಳಿ ನೋಡಿ. ಹಾಗಾದರೆ ಹೇಗೆ ಮಾಡೋದೆಂದು ಮುಂಚೆ ನೋಡೋಣ. ನಾನಿಲ್ಲಿ 4 ಬ್ರೆಡ್ ಪೀಸಸನ್ನು ತೊಗೊಂಡಿದ್ದೀನಿ. ಬೇಕಂದರೆ ಇನ್ನೂ ಜಾಸ್ತಿ ತೊಗೋಬೋದು. ನಾನಿಲ್ಲಿ ಇವನ್ನ ನೀಟಾಗಿ ಎಡ್ಜಸ್ಸನ್ನು ತೆಗಿತಾ ಇದ್ದೀನಿ ನೋಡಿ. ತೆಗೆದು ಈ ರೀತಿ ಒಂದು ಬ್ರೆಡ್ಡಿಂದ ನಾಲ್ಕು ನಾಲ್ಕು ಪೀಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ವಾಂಟಿಟಿ ಹೇಳಿದ್ನಲ್ಲ, ನಮಗೆ ಹೆಚ್ಚು ಬೇಕಂದರೆ ಹೆಚ್ಚು ಕೂಡ ಮಾಡ್ಕೋಬೋದು. ಇಲ್ಲಿ ಈ ಬ್ರೆಡ್ಡನ್ನು ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಇಲ್ಲ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪದಿಂತ್ರನೇ ನಾನೇನು ಮಾಡ್ತೀನಿ, ಶಾಲೋ ಫ್ರೈನ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಕಸ್ಮಾತ್ ಎಣ್ಣೆ ಮತ್ತು ತುಪ್ಪನ ಎರಡನ್ನೂ ಮಿಕ್ಸ್ ಮಾಡಿ ಡೀಪ್ ಫ್ರೈ ಕೂಡ ಮಾಡ್ಕೋಬೋದು. ನಾನು ಇಲ್ಲಿ ಶಾಲೋ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮಧ್ಯಮ ಉರಿ ಒಳಗೆ ಫ್ಲೇಮನ್ನು ಇಟ್ಕೊಂಡು ನಿಧಾನವಾಗಿ ಮಾಡ್ಕೋಬೇಕು, ಇಲ್ಲಾಂದರೆ ಬ್ರೆಡ್ ಬೇಗ ಹೊತ್ತುತ್ತೆ. ನೋಡಿ, ನಾನು ಇದನ್ನು ಶಾಲೋ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಶೇಪ್ ಒಳಗೆ ಬ್ರೆಡ್ ಬೇಕಂದರೆ ಈ ಥರ ಮಾಡ್ಕೋಬೋದು, ಇಲ್ಲ ಶೇಪ್ ನಿಮಗೆ ಬೇರೆ ಥರದ್ದು ಬೇಕಂದರೆ ಆ ರೀತಿ ಕೂಡ ನಾವೇನು ಮಾಡ್ಬೋದು, ಕಟ್ ಮಾಡಿ ಮಾಡ್ಕೋಬೋದು. ನೋಡಿ, ಇವಾಗ ಇದು ಗರಿ ಗರಿಯಾಗಿ ಬ್ರೆಡ್ ಆಗಿದೆ. ಇವಾಗ ನಾನು ಇದನ್ನು ಎತ್ತಿಟ್ಕೊಳ್ತೀನಿ. ನಾನಿಲ್ಲಿ ಅರ್ಧ ಲೀಟ್ರಷ್ಟು ಗಟ್ಟಿ ಹಾಲನ್ನು ತೆಗೆದುಕೊಂಡಿದ್ದೀನಿ. ಆ ಹಾಲಿಗೆ ನಾನು ಸ್ವಲ್ಪ ಕೇಸರಿ ದಳಗಳನ್ನು ಹಾಕ್ತಾಯಿದ್ದೀನಿ ಕಲರ್ಗೋಸ್ಕರ. ಭಾಳ ಮೈಲ್ಡಾಗಿ ಚೆನ್ನಾಗಿ ಬರುತ್ತೆ. ಈ ಹಾಲು ಕುದಿಯುವಾಗ ನಾವೊಂದು 4 ಎಳೆ ನೋಡ್ತಾ ಇದ್ದೀರಾ, ನಾನು ಅಷ್ಟು ಕೇಸರಿ ದಳಗಳನ್ನು ಹಾಕಿದ್ದೀನಿ. ಹಾಲು ಚೆನ್ನಾಗಿ ಕುದಿ ಬರುವಂತಹ ಒಂದು ಟೈಮ್ ಒಳಗೆ ನಾವೇನು ಮಾಡಬೇಕಾಗುತ್ತೆ ಅಂದರೆ ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಅದು ಬೇಡ ಅಂತ ಹೇಳಿದರೂ ಕೂಡ ಮನೆಯಲ್ಲೇ ಸಕ್ಕರೆ ಕೂಡ ನಾವು ಹಾಕ್ಕೋಬೋದು. ನೋಡಿ, ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ 2 ಕಪ್ಪಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಕುದಿ ಬರಲಿ ಚೆನ್ನಾಗಿ. ಇದು ಕುದಿ ಬರುವ ಒಂದು ಟೈಮಲ್ಲಿ ನಾವು ಕಸ್ಟರ್ಡ್ ಪೌಡ್ರನ್ನು 1 ಸ್ಪೂನ್ ತೊಗೊಂಡಿದ್ದೆ ನಾನು. ಅದಕ್ಕೆ ಕೂಡ ಸ್ವಲ್ಪ ಹಾಲು ಹಾಕಿ ಕಲಿಸ್ಕೊಳ್ಳೋಣ ಕಸ್ಟರ್ಡ್ ಪೌಡ್ರಿಗೆ. ಇದೇ ಈ ಒಂದು ಸ್ವೀಟ್ ಒಳಗೆ ಥಿಕ್ನೆಸ್ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈಗ ಹಾಲು ಕುದೀತಾ ಇದೆ. ನಾನು ಈ ಕಸ್ಟರ್ಡ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಇದು ಕುದಿ ಬಂದರೆ ನಾವು ಮಾಡಿಟ್ಕೊಂಡಿರೋಂತಹ ಸ್ವೀಟ್ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಕುದಿ ಬರ್ತಾ ಇದೆ. ಇವಾಗ ಕುದಿ ಬಂದಿದೆ. ಶಾಲೋ ಫ್ರೈ ಮಾಡಿಟ್ಕೊಂಡಂತಹ ಬ್ರೆಡ್ ಮೇಲೆ ಇವಾಗ ಇದನ್ನು ನಾವೇನು ಮಾಡೋಣ, ಹಾಕೋಣ. ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಇದರ ಮೇಲೆ ಹಾಕ್ಕೊಳ್ಳೋಣ. ತಿನ್ನಲು ಕೂಡ ಬಹಳ ರುಚಿಯಾಗಿರುತ್ತೆ ಈ ಒಂದು ಸ್ವೀಟು. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕಂತ ಕೂಡ ಅನಿಸುತ್ತೆ. ಯಾವಾಗಲಾದರೂ ದಿಢೀರಾಗಿ ಕೂಡ ಮಾಡುವಂತಹ ಸ್ವೀಟೇ ಇದು ಆಗಿದೆ. ಮನೆಯಲ್ಲಿ ಹೆಚ್ಚು ಬ್ರೆಡ್ ಉಳಿದಾಗ ಕೂಡ ಈ ಸ್ವೀಟನ್ನು ಮಾಡ್ಕೋಬೋದು. ಅಕಸ್ಮಾತಾಗಿ ನಿಮಗೆ ನೋಡಿದ ತಕ್ಷಣ ತಿನ್ಬೇಕನ್ಸಿದ್ರೆ ಹೊರಗಡೆ ಕೂಡ ತಂದ್ಕೊಂಡು ಕೂಡ ಈ ಸ್ವೀಟನ್ನು ಮಾಡ್ಬೋದು. ನಿಮಗೂ ಕೂಡ ಈ ಒಂದು ಸ್ವೀಟು ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.